नमस्कार, Shiva News Channel मध्ये आपल्या सर्वांचे सहर्ष स्वागत. चला तर पाहूया आजच्या काही घडामोडी.
ಶ್ರೀ ವೀರಶೈವ ಸಮಾಜ ನಿಪ್ಪಾಣಿ, ಮಹಾದೇವ ಗಲ್ಲಿ ನಿಪ್ಪಾಣಿ ಶ್ರಾವಣ ಮಾಸ ಕಾರ್ಯಕ್ರಮ ಆಮಂತ್ರಣ ಪತ್ರಿಕೆ. ಲಿಂಗೈಕ್ಯ ಶಿವಪುತ್ರಪ್ಪಣ್ಣ ಮಹಾಲಿಂಗಪ್ಪ ಕೋಟೆವಾಲೆ ಇವರ ಪ್ರೇರಣೆಯಿಂದ ಇಪ್ಪತ್ತೆರಡನೆಯ ಜಪನಾಮ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು. ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಮಹಾದೇವ ಜಪ ಮಂಡಳಿ ಹಾಗೂ ನೀಲಾಂಬಿಕಾ ಮಹಿಳಾ ಬಳಗ ಮಹಾದೇವ ಗಲ್ಲಿ ನಿಪ್ಪಾಣಿ ಇವರ ವತಿಯಿಂದ ಶ್ರಾವಣ ಮಾಸ ನಿಮಿತ್ತ ಇಪ್ಪತ್ತೆರಡನೆಯ ಜಪನಾಮ ಕಾರ್ಯಕ್ರಮ ಪರಮಪೂಜ್ಯ ಶ್ರೀ ಬಸವ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಶ್ರೀ ಮುರುಗೇಂದ್ರ ಸ್ವಾಮಿ ವಿರಕ್ತಮಠ ನಿಪ್ಪಾಣಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಆಯೋಜಿಸಲಾಗಿದೆ. ಆದ್ದರಿಂದ ವೀರಶೈವ ಸಮಾಜದ ಮತ್ತು ಇತರ ಸಮಾಜದ ಎಲ್ಲ ಬಂಧು ಭಗಿನಿಯರು ಮತ್ತು ಭಕ್ತರು ಇದರ ಲಾಭ ಪಡೆದುಕೊಂಡು ಪುಣ್ಯ ಸಂಪಾದಿಸಿಕೊಳ್ಳಬೇಕಾಗಿ ವಿನಂತಿ. ಪ್ರತಿದಿನದ ಕಾರ್ಯಕ್ರಮಗಳು: ಶುಕ್ರವಾರ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರತಿದಿನ ಶ್ರೀ ಮಹಾದೇವ ಮಂದಿರ ನಿಪ್ಪಾಣಿಯಲ್ಲಿ ಜಪನಾಮ ಕಾರ್ಯಕ್ರಮ. ಬೆಳಿಗ್ಗೆ ಐದು ನಲವತ್ತೈದರಿಂದ ಆರು ಗಂಟೆವರೆಗೆ ನಮನಾಂಜಲಿ, ಬೆಳಿಗ್ಗೆ ಆರರಿಂದ ಏಳರವರೆಗೆ ಸಾಮೂಹಿಕ ಜಪನಾಮ, ಬೆಳಿಗ್ಗೆ ಏಳರಿಂದ ಏಳು ಹತ್ತರವರೆಗೆ ವಚನ, ಮುಂಜಾನೆ ಏಳು ಹತ್ತರಿಂದ ಏಳು ಇಪ್ಪತ್ತರವರೆಗೆ ಆರತಿ. ಅದೇ ರೀತಿ ಶುಕ್ರವಾರ ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕರಿಂದ ಆರು ಗಂಟೆಯವರೆಗೆ ಅರಿಶಿನ ಕುಂಕುಮ ಕಾರ್ಯಕ್ರಮದ ಆಯೋಜನೆ ಮಾಡಲಾಗಿದೆ. ಇದರ ಲಾಭವನ್ನು ಎಲ್ಲ ಮಹಿಳೆಯರು ಪಡೆಯಬೇಕಾಗಿ ವಿನಂತಿ. ಅದೇ ರೀತಿ ರವಿವಾರ ದಿನಾಂಕ ಇಪ್ಪತ್ತೇಳು ಜುಲೈ ಮತ್ತು ದಿನಾಂಕ ಮೂರು ಹತ್ತು ಹದಿನೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರರಿಂದ ಏಳೂವರೆವರೆಗೆ ಶ್ರೀ ಪರಮಪೂಜ್ಯ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಡಸುಸಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರ ಪ್ರವಚನ ಆಯೋಜಿಸಲಾಗಿದೆ. ಅದೇ ರೀತಿ ಶ್ರಾವಣ ಮಂಗಲ ಸಮಾಪ್ತಿ ಕಾರ್ಯಕ್ರಮ ಗುರುವಾರ ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರಾವಣ ಮಂಗಲ ಸಮಾಪ್ತಿ ನಿಮಿತ್ತ ಎಲ್ಲ ಭಕ್ತರಿಂದ ಪ್ರಸಾದ ಆಯೋಜಿಸಲಾಗಿದೆ. ಅದರಿಂದ ಎಲ್ಲ ಭಕ್ತರು ಮೇಲಿನ ಎಲ್ಲ ಕಾರ್ಯಕ್ರಮಾನುಸಾರ ವೇಳೆಗೆ ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ವಿನಂತಿ. ವೀರಶೈವ ಸಮಾಜ ನಿಪ್ಪಾಣಿ ಮತ್ತು ಜಪ ಮಂಡಳಿಯ ವತಿಯಿಂದ.